ನೀರು ಜೀವನದ ಅವಿಭಾಜ್ಯ ಅಂಗ. ನಮ್ಮ ದೇಹ ಶೇಕಡ ಎಪ್ಪತ್ತು ಪರ್ಸೆಂಟ್ ನೀರಿನಿಂದ ಕೂಡಿದೆ. ಹಾಗಾಗಿ ನೀರಿನ ಸಮತೋಲನ ಕಾಪಾಡಿಕೊಳ್ಳುವುದು ಅತಿ ಮುಖ್ಯ. ಆದರೆ ನೀರನ್ನು ಸರಿಯಾದ ಪ್ರಮಾಣದಲ್ಲಿ ಸೇವಿಸದೆ ಹೆಚ್ಚು ಕುಡಿದರೆ ಅದು ವಿಷವಾಗಿ ಮಾರ್ಪಡಬಹುದು. ನಾವು ಬಿಸಿಲಿನಲ್ಲಿ ಕೆಲಸ ಮಾಡುವಾಗ ಅಥವಾ ದೇಹದಲ್ಲಿ ನೀರಿನ ಕೊರತೆ ಕಂಡುಬಂದಾಗ ನೀರು ಕುಡಿಯುವುದು ಸರಿಯೇ, ಆದರೆ ನೀರನ್ನು ಅನಗತ್ಯವಾಗಿ ಹೆಚ್ಚಾಗಿ ಸೇವಿಸಿದರೆ ಆರೋಗ್ಯಕ್ಕೆ ಅಪಾಯ ಉಂಟಾಗಬಹುದು. ಇತ್ತೀಚೆಗೆ ಬಹಳಷ್ಟು ದೊಡ್ಡ ಸಿನಿಮಾ ತಾರೆಯರಿಂದ ಹಿಡಿದು ಕ್ರಿಕೆಟ್ ಆಟಗಾರರವರೆಗೆ ಎಲ್ಲರೂ ಹೆಚ್ಚು ನೀರು ಕುಡಿಯಿರಿ ಎಂದು ಜ್ಞಾನ ಹಂಚುತ್ತಿದ್ದಾರೆ. ದಪ್ಪವಿದ್ದರೆ ನೀರು ಕುಡಿಯಿರಿ, ಹೊಟ್ಟೆ ದೊಡ್ಡದಾಗಿದ್ದರೆ ನೀರು ಕುಡಿಯಿರಿ, ಹೊಳೆಯುವ ಚರ್ಮ ಬೇಕೆಂದರೆ ನೀರು ಕುಡಿಯಿರಿ, ಕೂದಲು ಉದುರಿದರೆ ನೀರು ಕುಡಿಯಿರಿ, ಹೀಗೆ ಪ್ರತಿಯೊಂದಕ್ಕೂ ನೀರು ಕುಡಿ ಎಂದು ಹೇಳುವವರು ತುಂಬಾ ಜಾಸ್ತಿಯಾಗಿದ್ದಾರೆ. ಆದರೆ ಹೆಚ್ಚು ನೀರು ಕುಡಿಯುವುದರಿಂದ ಅಪಾಯವಿದೆ ಎಂದು ಯಾರಾದರೂ ಹೇಳಿದ್ದಾರಾ? ಇಲ್ಲ ಎಂದಾದರೆ ಈ ವಿಷಯವನ್ನು ಕೊನೆವರೆಗೂ ಗಮನಿಸಿ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ನಮ್ಮ ಆಯುರ್ವೇದದಲ್ಲಿ ಒಂದು ಮಾತಿದೆ, ಹಸಿವಾದಾಗ ಮಾತ್ರ ಊಟ ಮಾಡಿ, ನೀರಡಿಕೆಯಾದಾಗ ಮಾತ್ರ ನೀರು ಕುಡಿಯಿರಿ. ಹೊಟ್ಟೆ ತುಂಬಿದ್ದರೂ ಊಟ ಮಾಡಿದರೆ ಅದು ವಿಷವಾಗುತ್ತದೆ. ಅದೇ ರೀತಿ ನೀರಡಿಕೆ ಇಲ್ಲದಿದ್ದರೂ ಪದೇ ಪದೇ ನೀರು ಕುಡಿದರೆ ಅದು ವಿಷವಾಗುತ್ತದೆ. ಆದರೆ ಇಂದು ನಾವು ಆಯುರ್ವೇದವನ್ನೇ ಮರೆತು ಬಿಟ್ಟಿದ್ದೇವೆ. ಹಿತ್ತಲ ಮನೆ ಮದ್ದಿಲ್ಲ ಎಂಬ ಮಾತು ಇದಕ್ಕೆ ಸರಿಯಾಗಿ ಹೊಂದುತ್ತದೆ. ಆಯುರ್ವೇದ ಭಾರತದಲ್ಲಿ ಹುಟ್ಟಿತು, ಆದರೆ ಇತ್ತೀಚೆಗೆ ನಮಗೆ ಅದರ ಮೌಲ್ಯವೇ ಗೊತ್ತಿಲ್ಲ. ಪಾಶ್ಚಿಮಾತ್ಯರು ನಮ್ಮ ಆಯುರ್ವೇದದ ಸೂತ್ರಗಳನ್ನೇ ಬಳಸಿ ಹೊಸ ರೀತಿಯಲ್ಲಿ ನಮಗೆ ಮತ್ತೆ ಕಲಿಸುತ್ತಿದ್ದಾರೆ. ನೀರು ನಿಜವಾಗಿಯೂ ಅಮೃತದಂತೆ ಕೆಲಸ ಮಾಡುತ್ತದೆ, ಆದರೆ ಸರಿಯಾದ ಸಮಯದಲ್ಲಿ ಸರಿಯಾದ ಪ್ರಮಾಣದಲ್ಲಿ ಬಳಸಿದಾಗ ಮಾತ್ರ. ಇಲ್ಲವಾದರೆ ಈ ಅಮೃತವು ದುರ್ಬಳಕೆಯಿಂದ ವಿಷವಾಗುತ್ತದೆ. ಮನುಷ್ಯನ ದೇಹ ಶೇಕಡ ಎಪ್ಪತ್ತರಷ್ಟು ನೀರಿನಿಂದಲೇ ಆಗಿದೆ. ಈ ನೀರು ಬೆವರು, ಮಲಮೂತ್ರದ ಮೂಲಕ ಹೊರಗೆ ಹೋಗುತ್ತದೆ. ದೇಹದಲ್ಲಿ ನೀರಿನ ಪ್ರಮಾಣ ಕಡಿಮೆಯಾದಾಗ ಮಾತ್ರ ಕುಡಿಯಬೇಕು, ಇಲ್ಲವಾದರೆ ಅಪಾಯ ಖಚಿತ. ಒಂದು ವೇಳೆ ನೀರು ಕಡಿಮೆಯಾದರೆ ಭಯಂಕರ ಸಮಸ್ಯೆಗಳು ಎದುರಾಗುತ್ತವೆ. ಆದರೆ ಸರಿಯಾದ ಸಮಯದಲ್ಲಿ ಸರಿಯಾದ ಪ್ರಮಾಣದಲ್ಲಿ ನೀರು ಕುಡಿದರೆ ಕೆಟ್ಟ ನೀರು ಮೂತ್ರ ಮತ್ತು ಬೆವರಿನ ಮೂಲಕ ಹೊರಹೋಗಿ ದೇಹದ ಶೇಕಡ ಎಪ್ಪತ್ತು ನೀರಿನ ಅಂಶ ಸಮತೋಲನದಲ್ಲಿ ಇರುತ್ತದೆ. ಆದರೆ ಆಫೀಸ್ನಲ್ಲಿ ಏರ್ ಕಂಡೀಷನ್ನಲ್ಲಿ ಕೂತು ಬೆವರಾಡದೆ ಪ್ರತಿ ಹತ್ತು ನಿಮಿಷಕ್ಕೊಮ್ಮೆ ಅಥವಾ ಅರ್ಧ ಗಂಟೆಗೊಮ್ಮೆ ಅರ್ಧ ಲೀಟರ್ ನೀರು ಕುಡಿದರೆ ಅದು ದೇಹಕ್ಕೆ ಅಪಾಯ ತಂದೊಡ್ಡುತ್ತದೆ. ವೈದ್ಯಕೀಯ ಶಾಸ್ತ್ರದಲ್ಲಿ ಇದನ್ನು ವಾಟರ್ ಇಂಟಾಕ್ಸಿಕೇಶನ್ ಎಂದು ಕರೆಯುತ್ತಾರೆ. ಇದು ಅತ್ಯಂತ ಅಪಾಯಕಾರಿ ಸ್ಥಿತಿ. ಈ ಸಮಯದಲ್ಲಿ ನೀರು ದೇಹದಲ್ಲಿ ವಿಷವಾಗಿ ಬದಲಾಗುತ್ತದೆ. ಏಕೆಂದರೆ ದೇಹದಲ್ಲಿ ನೀರಿನ ಪ್ರಮಾಣ ಜಾಸ್ತಿಯಾದಾಗ ಸಮತೋಲನ ಹಾಳಾಗುತ್ತದೆ. ಉದಾಹರಣೆಗೆ ರಕ್ತದಲ್ಲಿ ಸಕ್ಕರೆ ಮಟ್ಟ ಜಾಸ್ತಿಯಾದರೂ ತೊಂದರೆ, ಕಡಿಮೆಯಾದರೂ ತೊಂದರೆ. ಅದೇ ರೀತಿ ಹೈ ಬಿಪಿ, ಲೋ ಬಿಪಿ ಕೂಡ ಮಾರಕವಾಗುತ್ತವೆ. ಹೀಗಾಗಿ ದೇಹದ ಸಮತೋಲನ ಕಾಪಾಡಲು ಆಹಾರವಾಗಲಿ ನೀರಾಗಲಿ ಸರಿಯಾದ ಪ್ರಮಾಣದಲ್ಲಿ ತೆಗೆದುಕೊಳ್ಳಬೇಕು. ಅತಿಯಾಗಿ ನೀರು ಕುಡಿದರೆ ಏನಾಗುತ್ತದೆ? ನೀರು ಮೂತ್ರಪಿಂಡಗಳಿಗೆ ಹೋಗುತ್ತದೆ. ಮೂತ್ರಪಿಂಡಗಳು ಬೇಡವಾದ ವಸ್ತುಗಳನ್ನು ಹೊರಹಾಕಿ ದೇಹವನ್ನು ಆರೋಗ್ಯವಾಗಿಡುತ್ತವೆ. ಆದರೆ ಅಗತ್ಯಕ್ಕಿಂತ ಹೆಚ್ಚು ನೀರು ಕುಡಿದರೆ ಮೂತ್ರಪಿಂಡಗಳ ಮೇಲೆ ಒತ್ತಡ ಹೆಚ್ಚಾಗಿ ಅವು ಸರಿಯಾಗಿ ಕೆಲಸ ಮಾಡಲಾರವು. ಇದರಿಂದ ಆರೋಗ್ಯ ಹದಗೆಡುತ್ತದೆ. ಅಲ್ಲದೆ ಮೆದುಳಿನ ಕೋಶಗಳಲ್ಲಿ ನೀರು ಜಾಸ್ತಿಯಾದರೆ ಊತ ಉಂಟಾಗಿ ಉಸಿರಾಟದ ತೊಂದರೆ, ಕೆಲವೊಮ್ಮೆ ಕೋಮಾ ಸ್ಥಿತಿಯೂ ಬರಬಹುದು. ದಣಿದು ಬಂದ ತಕ್ಷಣ ಒಮ್ಮೆಗೆ ಗುಟುಗುಟು ನೀರು ಕುಡಿದರೆ ಅನಾರೋಗ್ಯ ಉಂಟಾಗುತ್ತದೆ. ಅತಿಯಾದ ನೀರು ರಕ್ತದ ಪ್ರಮಾಣವನ್ನು ಹೆಚ್ಚಿಸಿ ಹೃದಯ ಮತ್ತು ರಕ್ತನಾಳಗಳ ಮೇಲೆ ಒತ್ತಡ ಹಾಕುತ್ತದೆ. ರಕ್ತದಲ್ಲಿ ಸೋಡಿಯಂ ಕಡಿಮೆಯಾಗಿ ಹೈಪೋನೇಟ್ರೇಮಿಯಾ ಎಂಬ ಸ್ಥಿತಿ ಬರುತ್ತದೆ. ಇದರಿಂದ ವಾಕರಿಕೆ, ತಲೆಸುತ್ತು, ಮೂತ್ರ ವಿಸರ್ಜನೆ ಹೆಚ್ಚಾಗುವ ಸಮಸ್ಯೆಗಳು ಕಾಡುತ್ತವೆ. ಮೂತ್ರ ವಿಸರ್ಜನೆ ಹೆಚ್ಚಾದರೆ ಒಳ್ಳೆಯದೇ ಅಲ್ಲವೇ ಎಂದು ನೀವು ಕೇಳಬಹುದು. ನಿಜ, ಕಲ್ಮಶ ಹೊರಗೆ ಹೋಗಬಹುದು. ಆದರೆ ಅತಿಯಾದರೆ ದೇಹದ ನೀರಿನ ಪ್ರಮಾಣ ಕಡಿಮೆಯಾಗಿ ಅಗತ್ಯ ದ್ರವವನ್ನು ಹೀರಿಕೊಳ್ಳಲು ದೇಹ ವಿಕಲವಾಗುತ್ತದೆ. ಹಾಗಾದರೆ ನಾವು ಎಷ್ಟು ನೀರು ಕುಡಿಯಬೇಕು? ಪ್ರತಿದಿನ ಕನಿಷ್ಠ ಎರಡು ಮೂರು ಲೀಟರ್ ನೀರು ಕುಡಿಯುವುದು ಒಳ್ಳೆಯದು. ಬೆಳಿಗ್ಗೆ ಎದ್ದ ಕೂಡಲೇ ಎರಡು ಲೋಟ, ಮಧ್ಯಾಹ್ನ ಎರಡು ಲೋಟ, ರಾತ್ರಿ ಮಲಗುವ ಮುನ್ನ ಎರಡು ಲೋಟ ನೀರು ಕುಡಿಯಬೇಕು. ಊಟದ ಮೊದಲು ಅಥವಾ ಊಟ ಮಾಡಿದ ಅರ್ಧ ಗಂಟೆ ನಂತರ ನೀರು ಕುಡಿಯುವುದು ಆರೋಗ್ಯಕರ. ತೀವ್ರ ನೀರಡಿಕೆಯಾದಾಗ ನೀರಿನಲ್ಲಿ ಸ್ವಲ್ಪ ನಿಂಬೆಹಣ್ಣು, ಗ್ಲೂಕೋಸ್ ಅಥವಾ ಎಲೆಕ್ಟ್ರೋಲೈಟ್ ಸೇರಿಸಿ ಕುಡಿಯುವುದು ಉತ್ತಮ. ನಮ್ಮ ಆಯುರ್ವೇದದಲ್ಲಿ ಹೇಳಿರುವಂತೆ ಹಸಿದಾಗ ಮಾತ್ರ ಊಟ ಮಾಡಬೇಕು, ನೀರಡಿಕೆ ಆದಾಗ ಮಾತ್ರ ನೀರು ಕುಡಿಯಬೇಕು. ನೀರಿನ ಸರಿಯಾದ ಸೇವನೆಯಿಂದ ಮಾತ್ರ ಅದು ಅಮೃತವಾಗುತ್ತದೆ, ಇಲ್ಲದಿದ್ದರೆ ವಿಷವಾಗಿ ಮಾರ್ಪಡಬಹುದು. ಆದ್ದರಿಂದ ನೀರಿನ ಬಗ್ಗೆ ಜಾಗೃತರಾಗಿರಿ ಮತ್ತು ಈ ಮಾಹಿತಿಯನ್ನು ನಿಮ್ಮ ಸ್ನೇಹಿತರಿಗೂ ಹಂಚಿಕೊಳ್ಳಿ.